ನೋಡಿ, ನಮ್ಮಿಂದ ಏನ್ ಮಾಡೋಕ್ಕಾಗುತ್ತೋ ಅದನ್ನ ನಾವು ಮಾಡಿದೀವಿ. ಮುಂದೆ ಇಂತಹ ಘಟನೆ ಮರುಕಳಿಸ್ಬಾರ್ದು. ಒಂದ್ ವೇಳೆ ಮತ್ತೆ ಈ ಥರ ಆದ್ರೆ ಖಂಡಿತ ನಿಮ್ಗೆ ಈ ಮಗು ದಕ್ಕೋದಿಲ್ಲ. ಸ್ವಲ್ಪ ವಾತಾವರಣ ಬದಲಾದ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ ಅಂತಾರೆ ಡಾಕ್ಟರ್. ಈಗ ನಾನು ಏನ್ ಮಾಡ್ಬೇಕು ಅಂತೀರಾ ಡಾಕ್ಟರ್ ಅಂತಾರೆ ಅವಳ ತಂದೆ. ಸದ್ಯಕ್ಕೆ ಅವಳು ಈ ಪರಿಸರದಿಂದ ದೂರ ಇದ್ರೇನೆ ಒಳ್ಳೇದು. ಅವಳನ್ನ ಓದ್ಸೋಕೆ ಅಂತ ಬೇರೆ ಕಡೆಗೆ ಕಳಿಸಿ, ವರ್ಷಗಳಾದ್ರೂ ಪರವಾಗಿಲ್ಲ, ಕಾಲಕ್ರಮೇಣ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಡಾಕ್ಟರ್. ಇರೋ ಒಬ್ಳು ಮಗಳನ್ನ ದೂರ ಕಳ್ಸೋ ಪರಿಸ್ಥಿತಿ ಬಂತಲ್ಲ ಡಾಕ್ಟರ್ ಅಂತಾರೆ ಅವಳ ತಂದೆ. ಏನು ಚಿಂತೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ. ಮೊದಲು ಅವಳನ್ನ ಕಳ್ಸೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿ ಹೊರಟು ಹೋಗ್ತಾರೆ ಡಾಕ್ಟರ್. ಅವಳು ಹೋಗಿ ವರ್ಷಗಳೇ ಕಳೆದಿದೆ. ಮತ್ತೆ ಹಿಂತಿರುಗಿ ತನ್ನ ಗೂಡಿಗೆ ಮರಳುತ್ತಿದ್ದಾಳೆ ಅವಳು, ಹಠಮಾರಿತನವನ್ನ ಮೈ ತುಂಬ ಹೊತ್ಕೊಂಡು. ಊರಲ್ಲಿರೋರಲ್ಲಿ ಶ್ರೀಮಂತರು ಅಂದ್ರೆ ಇವರು ಮಾತ್ರ, ಮತ್ತೆ ಎಲ್ರೂ ಮಧ್ಯಮ ವರ್ಗದವರೇ. ಅಶುತೋಷ್ ಮತ್ತೆ ನಂದಿನಿಯವರು ಮದುವೆ ಆಗಿ ಬಹಳ ವರ್ಷಗಳಾದ್ರೂ ಮಕ್ಕಳಾಗ್ಲೇ ಇಲ್ಲ. ಪೂಜಾರಿಗಳು ಹರಕೆ ಹೊತ್ರೆ ಮಕ್ಕಳಾಗತ್ತೆ ಅಂತಾರೆ. ಆದ್ರಿಂದ ಅಶುತೋಷ್ ಅವರು ತನಗೆ ಮಕ್ಕಳಾದ್ರೆ ನಿನ್ನ ಸನ್ನಿಧಾನದಲ್ಲೇ ಬಂದು ಹೆಸರಿಡ್ತೀನಿ ಅಂತ ಹರಕೆ ಹೊತ್ತಿದ್ರಿಂದ ಹುಟ್ಟಿರೋ ಮಗಳವಳು. ಚಿಕ್ಕೋಳಿರೋವಾಗಿನಿಂದಲೂ ತನ್ನ ಮೂಗಿನ ನೇರಕ್ಕೆ ಆಗ್ಬೇಕು ಅನ್ನೋ ಕೆಟ್ಟ ಹಠ ಅವಳದ್ದು. ಅಶುತೋಷ್ ಅವ್ರಿಗಂತೂ ಮಗಳೇ ಅಂದ್ರೆ ಪಂಚಪ್ರಾಣ. ಅವಳು ಕೇಳಿದ್ದನ್ನೆಲ್ಲ ಕಾಲ ಬಳಿಯೇ ಇರುವಂತೆ ನೋಡ್ಕೊಳ್ತಾ ಇದ್ರು. ಆದ್ರಿಂದಲೋ ಏನೋ ಹಠಮಾರಿ ಸ್ವಭಾವವನ್ನ ಮೈಗೂಡಿಸ್ಕೊಂಡಿದ್ಲು. ಆದ್ರೆ ಪಾಪ ಅಶುತೋಷ್ ಅವರಿಗೆ ಕಲ್ಪನೆಯೇ ಇಲ್ಲ ಮುಂದೆ ಇದೇ ದೊಡ್ಡ ಸಮಸ್ಯೆಯಾಗಿ ತನ್ನ ಮುಂದೆ ಬಂದು ನಿಲ್ಬಹುದು ಅಂತ. ಅಶುತೋಷ್ ಅವರು ಅತ್ತಿಂದಿತ್ತ ಓಡಾಡ್ತಾ ಚಡಪಡಿಸ್ತಾ ಇರೋದನ್ನ ನೋಡಿ ನಂದಿನಿಯವರು ನಗ್ತಾ, ಯಾಕ್ರಿ ಇಷ್ಟೊಂದು ಚಡಪಡಿಸ್ತಾ ಇದ್ದೀರಾ? ಅವಳು ಬರ್ತಾಳೆ, ಕಾರ್ ಕಳಿಸಿದಿರಾ ಅಲ್ವಾ ಅಂತ ಕೇಳ್ತಾರೆ. ನನ್ನ ಚಡಪಡಿಕೆ ನಿನ್ಗೆ ಹೇಗೆ ಅರ್ಥ ಆಗ್ಬೇಕು ಹೇಳು. ಅವಳು ಮುಂಬೈಗೆ ಹೋದ್ಮೇಲೆ ನಾನು ಅವಳನ್ನ ನೋಡ್ತಾ ಇರೋದು ಇದೇ ಮೊದಲನೇ ಬಾರಿ. ಅವಳನ್ನ ಯಾವಾಗ ನೋಡ್ತೀನೋ ಅನಿಸ್ಬಿಟ್ಟಿದೆ. ನನ್ನ ಕಾತರತೆ ನಿನಗೆ ಹೇಗೆ ಅರ್ಥ ಆಗ್ಬೇಕು ಹೇಳು ಅಂತಾರೆ ಅಶುತೋಷ್. ನಿಮ್ಮಷ್ಟೇ ಕಾತರತೆ ಚಡಪಡಿಕೆ ನನ್ಗಿಲ್ವಾ ಹೇಳಿ, ನಾನು ಹೆತ್ತಿದ್ದೀನಿ ಅವಳನ್ನ ಅಂತಾರೆ ಕಣ್ಣೀರು ತುಂಬಿಕೊಂಡು. ಅಷ್ಟರಲ್ಲಿ ಕಾರಿನ ಹಾರ್ನ್ ಸದ್ದಾಗತ್ತೆ. ಇಬ್ರು ಹೊರಗಡೆಗೆ ಹೋಗ್ತಾರೆ. ಇಬ್ರು ಅವಳನ್ನ ನೋಡೋಕೆ ಕಾಯ್ತಾ ಇದ್ರು. ಅವಳು ನಿಧಾನಕ್ಕೆ ಕಾರಿಂದ ಇಳಿತಾಳೆ. ಅವಳ ವೇಷಭೂಷಣ ನೋಡಿ ದಂಪತಿಗಳಿಬ್ರು ದಂಗಾಗ್ತಾರೆ. ಒಂದು ರೆಡ್ ಕಲರ್ ಶಾರ್ಟ್ ಹೊಟ್ಟೆ ಕಾಣೋ ಥರ ಹಾಕಿದ್ಲು, ಮತ್ತೆ ಒಂದು ಬ್ಲ್ಯಾಕ್ ಕಲರ್ ಮಿನಿ ಸ್ಕರ್ಟ್, ಅದು ಮೊಣಕಾಲ್ನಿಂದ ತುಂಬಾ ಮೇಲೇನೆ ಇತ್ತು. ಮತ್ತೆ ಕಾಲಿಗೆ ಶೂ ಹಾಕಿದ್ಲು. ಆದ್ರೆ ಅವಳು ಮಾತ್ರ ನೋಡೋಕೆ ಅಪ್ರತಿಮ ಸುಂದರಿ, ಬಟ್ಟಲು ಕಂಗಳ ಚೆಲುವೆ, ಬೆಳ್ಳನೆಯ ಮೈಕಾಂತಿ ಅವಳದ್ದು. ಹಾರಾಡ್ತಾ ಇರೋ ಅವಳ ಕೂದಲು, ಕಣ್ಣಿಗೆ ದಪ್ಪವಾಗಿ ಹಾಕಿರೋ ಕಾಡಿಗೆ, ಮುಖಕ್ಕೆ ಹಾಕಿರೋ ಮೇಕಪ್, ತುಟಿಗೆ ಹಾಕಿರೋ ಲಿಪ್ಸ್ಟಿಕ್, ಯಾರಾದರೂ ಒಂದು ಕ್ಷಣ ಅವಳನ್ನ ನೋಡಿದ್ರೆ ಸಿನಿಮಾ ನಟಿಯೇನೋ ಅನ್ನುವಂತಿತ್ತು ಅವಳ ರೂಪ. ಅವಳ ಹಿಂದೆಯೇ ಯಾರೋ ಒಬ್ಬ ಇಳಿದು ಬಂದ. ಅವನನ್ನ ನೋಡಿ ಇನ್ನೂ ಗಾಬರಿ ಆಗ್ತಾರೆ. ಅವಳು ಅವರಿಬ್ಬರ ಹತ್ರಕ್ಕೆ ಬಂದು ನಿಂತು, "He's my fiancé, meet Mister Agastya" ಅಂತಾಳೆ. "Honey, come on, shall we go now?" ಅಂತ ಅವರಿಬ್ಬರ ಮಾತಿಗೂ ಕಾಯ್ದವರಂತೆ ಇಬ್ರು ಒಳಗಡೆಗೆ ಹೋಗ್ತಾರೆ. ಆದ್ರೆ ಆಶುತೋಷ್ ಅವರು ಮಗಳ ಈ ರೀತಿಯ ಬದಲಾವಣೆ ಮತ್ತೆ ವರ್ತನೆಯನ್ನ ಕಂಡು ಕುಸಿದು ಬೀಳೋದಲ್ಲಿದ್ರು. ನಂದಿನಿಯವರು ಅವರನ್ನ ಹಿಡಿದು, "ರೀ, ಏನಾಯ್ತು? ಯಾಕೆ ಹೀಗಾಡ್ತಾ ಇದ್ದೀರಾ?" ಅಂತಾರೆ ಅಳ್ತಾ. "ಇವಳು ನನ್ ಮಗಳೇನಾ? ಅಪ್ಪ ಅದು ಬೇಕು ಇದು ಬೇಕು ತಂದ್ಕೊಡು ಅಂತ ಕೇಳ್ತಾ ಇದ್ದವಳು ಈಗ ನಾನು ಪರಿಚಯವೇ ಇಲ್ಲ ಅನ್ನೋ ರೀತಿ ಹೋಗ್ತಾ ಇದ್ದಾಳೆ" ಅಂತಾರೆ ಅಶುತೋಷ್. "ನಾನು ಆವಾಗ್ಲೇ ಹೇಳ್ದೆ ಜಾಸ್ತಿ ಮುದ್ದು ಮಾಡಬೇಡಿ ಅಂತ, ಕೇಳಿದ್ರಾ? ಅವಳು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಹೋದ್ರಿ. ಈಗ ನೋಡಿ, ಮದುವೆ ಆಗ್ತಾ ಇರೋ ಹುಡುಗನನ್ನ ಕರ್ಕೊಂಡ್ ಬಂದಿದ್ದಾಳೆ. ಪುಣ್ಯಕ್ಕೆ ಮದ್ವೆ ಮಾಡ್ಕೊಂಡ್ ಕರ್ಕೊಂಡ್ ಬಂದಿಲ್ಲ. ಅವಳಿಗೆ ಮದ್ವೆ ಮಾಡಿ ಕಳಿಸ್ಬಿಡೋಣ, ನಮ್ಮ ಕರ್ತವ್ಯ ಮುಗಿಯುತ್ತೆ" ಅಂತಾರೆ ನಂದಿನಿ. "ನಂದು, ನೀನ್ ಹೀಗ್ ಮಾತಾಡ್ತಾ ಇದೀಯಾ? ನನಗೆ ಅವಳು ಯಾವಾಗ ಮಾತಾಡೋದು ಕಡಿಮೆ ಮಾಡಿದ್ಲು ಆವಾಗ್ಲೇ ನಾನು ಅವಳ ಮೇಲಿರೋ ಆಸೆನ ಬಿಟ್ಬಿಟ್ಟೆ. ಅವಳು ನಮ್ಮ ಮಗಳಾಗಿ ಯಾವತ್ತೂ ಇರಲ್ಲ. ಬನ್ನಿ ಒಳಗಡೆಗೆ ಹೋಗೋಣ ಅಂತ ಅವರನ್ನ ಒಳಗಡೆಗೆ ಕರ್ಕೊಂಡು ಹೋಗ್ತಾರೆ ನಂದಿನಿ. ಅಶುತೋಷ್ ಮತ್ತೆ ನಂದಿನಿ ಇಬ್ರು ರೂಮಿಗೆ ಬರ್ತಾರೆ. ನಂದಿನಿ ಅವರು ಅಶುತೋಷ್ ಅವರನ್ನ ನೋಡಿ, "ರೀ, ಇವಳು ನಮ್ ಶ್ರೇಷ್ಠನೇನಾ? ಅವಳ ಡ್ರೆಸ್ ನೋಡಿದ್ರ ಹೇಗಿತ್ತು? ಊರಲ್ಲಿ ಯಾರಾದ್ರೂ ನೋಡಿದ್ರೆ ನಮ್ಮ ಮರ್ಯಾದೆ ಏನಾಗ್ಬೇಕು?" ಅಂತ ಕೇಳ್ತಾರೆ. "ನೋಡು ನಂದು, ನನಗೆ ಅದ್ರ ಬಗ್ಗೆ ಎಲ್ಲ ಭಯ ಇಲ್ಲ. ಆದ್ರೆ ನನ್ನ ಜೊತೆಗೆ ಒಂದೇ ಒಂದು ಮಾತಾಡದೆ ಒಳಗಡೆ ಬಂದ್ಲು ನೋಡು, ಅದು ನನಗೆ ತುಂಬಾನೇ ನೋವಾಯ್ತು ನಂದು" ಅಂತ ಕಣ್ಣೀರು ಹಾಕ್ತಾರೆ ಅಶುತೋಷ್ ಅವರು. "ಹೋಗ್ಲಿ ಬಿಡಿ, ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡಿ. ಇಲ್ಲಾಂದ್ರೆ ಅವಳು ಆ ಹುಡುಗನನ್ನ ಮದುವೆ ಮಾಡ್ಕೊಳ್ಳೋಕು ಹಿಂದೆ ಮುಂದೆ ನೋಡೋದಿಲ್ಲ" ಅಂತಾರೆ ನಂದಿನಿ. ಹೆಂಡತಿ ಮಾತನ್ನ ಕೇಳಿದ ಅಶುತೋಷ್ ಅವರು ಭಾರವಾದ ಉಸಿರನ್ನ ಹೊರಹಾಕಿ, "ಸರಿ, ನಾನು ಮೊದಲು ಜ್ಯೋತಿಷಿಗಳ ಹತ್ರ ಅವಳ ಜಾತಕ ತೋರ್ಸ್ಕೊಂಡ್ ಬರ್ತೀನಿ" ಅಂತ ಅಲ್ಲಿಂದ ಹೊರಡ್ತಾರೆ. ಇತ್ತ "ಶ್ರೇಷ್ಠ, ಪ್ಲೀಸ್ ನನ್ನ ಕೈ ಬಿಡು" ಅಂತಾನೆ ಅಗಸ್ತ್ಯ ಅವಳ ಕೈಯಿಂದ ತನ್ನ ಕೈ ಬಿಡಿಸ್ಕೊಂಡು. "ನೋಡು, ನನಗೆ ಈ ಮದ್ವೆ ಇಷ್ಟ ಇಲ್ಲ, ಸುಮ್ಮನೆ ಫೋರ್ಸ್ ಮಾಡಬೇಡ" ಅಂತಾನೆ ಅಗಸ್ತ್ಯ ಶ್ರೇಷ್ಠಗೆ. "ಬೇಬಿ, I want you" ಅಂತಾಳೆ ಶ್ರೇಷ್ಠ. "ನೋಡು, ಪ್ರೀತಿ ಇಲ್ಲದೆ ಇದ್ರೆ ಮದುವೆ ಆದ್ರೂ ಏನೂ ಯೂಸ್ ಇಲ್ಲ" ಅಂತ ಹೇಳ್ತಾನೆ ಅಗಸ್ತ್ಯ.
I don't know, ನೀನು ನನಗೆ ಬೇಕು ಅಷ್ಟೆ. ನೀನು ನನ್ನನ್ನು ಮದುವೆ ಆಗಲೇಬೇಕು. ನಾನು ಮದುವೆ ಆಗ್ತೀನಿ ಅಂದರೆ ಡ್ಯಾಡ್ ಅರೇಂಜ್ ಮಾಡ್ತಾರೆ ಮದುವೆಗೆ. ನಾನು ಇಷ್ಟಪಟ್ಟಿದ್ದು ನನಗೆ ಸಿಗಬೇಕು. ಸಿಗ್ಲಿಲ್ಲ ಅಂದರೆ ಸಿಗೋ ಹಾಗೆ ಮಾಡ್ಕೋತೀನಿ. ಈಗ ನಿನ್ನನ್ನು ನಾನು ಲವ್ ಮಾಡಿದ್ದೀನಿ, ಮದುವೆ ಕೂಡ ಆಗ್ತೀನಿ, ನೋಡ್ತಾ ಇರು ಅಂತಾಳೆ ಶ್ರೇಷ್ಠ. ಆಶುತೋಷ್ ಅವರು ಜ್ಯೋತಿಷಿಗಳ ಹತ್ರ ಶ್ರೇಷ್ಠ ಜಾತಕವನ್ನ ತೋರಿಸಿದಾಗ, ನೋಡಿ ಈ ಜಾತಕದ ಪ್ರಕಾರ ಇವಳ ಮದುವೆ ಆಗೇ ಆಗತ್ತೆ, ಅದನ್ನ ತಡೆಯೋಕ್ ಹೋಗ್ಬೇಡಿ, ಅವಳಿಂದ ತುಂಬಾ ಜನರ ಜೀವನ ಬದಲಾಗೋದಿದೆ ಅಂತಾರೆ ಜ್ಯೋತಿಷಿಗಳು. ಏನ್ ಹೇಳ್ತಾ ಇದ್ದೀರಾ ಜ್ಯೋತಿಷಿಗಳೇ, ಅವಳಿಂದ ಬೇರೆಯವರ ಜೀವನ ಬದಲಾಗತ್ತಾ? ನನಗೇನು ಅರ್ಥ ಆಗ್ತಾ ಇಲ್ಲ ಅಂತಾರೆ ಶ್ರೇಷ್ಠ ತಂದೆ ಆಶುತೋಷ್ ಅವರು. ಆಗ ಜೋಯ್ಸ್ರು, ಇವಳು ತುಂಬಾನೇ ಹಠಮಾರಿ ಅಲ್ವಾ, ಇದರಿಂದ ನಿಮಗೆ ಕೆಟ್ಟದಾಗ್ಬೋದು, ಆದ್ರೆ ಹೋದ ಮನೆಗೆ ಅದೇ ಒಳ್ಳೇದು. ಆದ್ರೆ ಈ ಮದುವೆ ಏನಾದ್ರೂ ನಿಂತ್ರೆ ಇನ್ಯಾವತ್ತು ಅವಳ ಮದ್ವೆ ಆಗಲ್ಲ, ನೆನ್ಪಿಟ್ಕೊಳ್ಳಿ. ಅವಳ ಮದ್ವೆನ ನೀವೇ ಮುಂದೆ ನಿಂತು ಮಾಡಿಸ್ತೀರಾ, ನೋಡ್ತಾ ಇರಿ ಅಂತ ಜ್ಯೋತಿಷಿಗಳು ಹೇಳಿದಾಗ ಅವರ ಮಾತನ್ನ ಕೇಳಿದ ಅಶುತೋಷ್ ಅವರಿಗೆ ಏನು ಮಾತಾಡ್ಬೇಕು ಅಂತಾನೆ ತೋಚದಾಗತ್ತೆ. ಮನೆಗೆ ಸುಸ್ತಾಗಿ ಬಂದ ಅಶುತೋಷ್ ಅವರನ್ನ ನೋಡಿ ನಂದಿನಿ ಅವರು, ಯಾಕ್ರಿ ಇಷ್ಟೊಂದು ಸುಸ್ತಾಗಿ ಇರೋರ್ ತರ ಕಾಣ್ತಾ ಇದ್ದೀರಾ ಅಂತ ಕೇಳ್ತಾರೆ. ಏನಿಲ್ಲ ನಂದು, ಚಿನ್ನು ಮದ್ವೆಗೆ ಏನ್ ತಯಾರಿ ಮಾಡ್ಬೇಕೋ ಅದನ್ನ ಮಾಡು ಅಂತ ಹೇಳಿದಾಗ, ರೀ ನೀವಾ ಈ ತರ ಮಾತಾಡ್ತಾ ಇರೋದು, ಆಗ್ಲೇ ನಾನ್ ಹೇಳ್ದಾಗ ಏನೂ ಉತ್ತರನೇ ಕೊಡ್ಲಿಲ್ಲ ಅಂತ ಕೇಳ್ತಾರೆ ನಂದಿನಿ ಅವರು ಗಂಡನ್ ಮಾತನ್ನ ಕೇಳಿ. ಈಗ ಯಾಕೆ ಏನು ಅಂತ ಮಾತಾಡ್ದೆ ಎಲ್ಲಾ ತಯಾರಿ ಮಾಡ್ಕೊ ಅಂತ ಹೇಳಿದಾಗ ಶ್ರೇಷ್ಠ ಅವರ ಮಾತುಗಳನ್ನ ಕೇಳಿಸ್ಕೊಂಡು ಬಂದು ಅಶುತೋಷ್ ಅವರನ್ನ ತಪ್ಕೊಳ್ತಾಳೆ. Thank you dad, ನನ್ನ ಮದುವೆ ಮಾಡಿಸ್ತಾ ಇರೋದಕ್ಕೆ. I love you dad ಅಂತಾಳೆ ಶ್ರೇಷ್ಠ. ಅದನ್ನ ಕೇಳಿದ ಅಶುತೋಷ್ ಅವರು ಬರ್ದೇ ಇರೋ ನಗುನ ಮುಗುದ ಮೇಲೆ ತರಿಸ್ಕೊಂಡು, ಈಗ್ಲಾದ್ರೂ ನಮ್ಮ ನೆನಪಾಯ್ತು ಅಲ್ವಾ ನಿನಗೆ, ಅಷ್ಟೇ ಸಾಕು ಅಂತಾರೆ. ವೈ ಡ್ಯಾಡ್, ನಾನು ಮರ್ತಿದ್ರೆ ತಾನೇ ನೆನಪಾಗೋದಕ್ಕೆ, ಸ್ವಲ್ಪ ಬ್ಯುಸಿ ಇದ್ದೆ ಡ್ಯಾಡ್ ಅಂದಾಗ ಅವರು ಮತ್ತೆ ಬರ್ದೇ ಇರೋ ನಗುವನ್ನ ನಕ್ಕು, ನಾನು ನಿನ್ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಡ್ಸ್ಕೊಡ್ತೀಯಾ ಅಂತ ಕೇಳ್ತಾರೆ. ಯಾ ಶೋ ಡ್ಯಾಡ್, ಹೇಳಿ ಅಂತಾಳೆ ಶ್ರೇಷ್ಠ. ನೀನು ಮದುವೆ ಆಗಿ ಹೋಗೋ ತನಕ ನಮ್ಮ ಜೊತೆ ಕಾಲ ಕಳೆಯೋದಕ್ಕಾಗತ್ತಾ ಅಂತ ಕೇಳ್ಕೊಳ್ತಾರೆ ಅಶುತೋಷ್ ಅವರು. ಸಾರಿ ಡ್ಯಾಡ್, ನನಗೆ ಮ್ಯಾರೇಜ್ಗೆ ಡ್ರೆಸ್ ಪರ್ಚೇಸ್ ಮಾಡೋದಿದೆ, I have no time dad, sorry, ಬೇಕಿದ್ರೆ ಒಂದು ದಿವಸ ಇರ್ತೀನಿ ಅಂತ ಅವರ ಮಾತು ಕೇಳಿದವಳಂತೆ ಹೋಗ್ತಾಳೆ. ಶ್ರೇಷ್ಠ ಹಾಗೆ ಹೋಗಿದ್ದನ್ನ ನೋಡಿ ನಂದಿನಿ ಅವರು ಆಯ್ತಾ, ನೋಡುದ್ರ ರೀ ನಮ್ಮ ಮಗಳಿಗೆ ನಮ್ಗೆ ಅಂತ ಟೈಮೇ ಇಲ್ಲ, ನಾವು ಅವಳ ಹತ್ರ ನಮ್ಗೆ ಅಂತ ಟೈಮ್ ಕೊಡು ಅಂತ ಬೇಡ್ಕೊಳ್ಳೋ ಪರಿಸ್ಥಿತಿ ಬಂತು, ಈ ಸೌಭಾಗ್ಯಕ್ಕೆ ನಮ್ಗೆ ಮಗಳು ಬೇಕಿತ್ತಾ ಅಂತ ಅಶುತೋಷ್ ಅವರನ್ನ ತಪ್ಕೊಂಡು ಅಳ್ತಾರೆ. ಆಗ ಅಶುತೋಷ್ ಅವರು ನಂದಿನಿ ಅವರನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಪಡ್ತಾರೆ.
ನಮ್ಮ ಮಕ್ಕಳನ್ನ ನಾವು ಯಾಕೆ ಬೆಳೆಸೋದು ಹೇಳು? ಮುಂದೆ ನಮ್ಮನ್ನ ನೋಡ್ಕೋತಾರೆ ಅನ್ನೋ ನಂಬಿಕೆಯಿಂದನಾ? ಅಲ್ಲ ತಾನೆ? ಇದು ಕೂಡ ಹೀಗೆ. ನಮ್ಮ ಮಗಳಿಂದ ನಾವು ಯಾವುದನ್ನು ಬಯಸಬಾರ್ದು. ನಮ್ಮ ಕರ್ತವ್ಯನ ನಾವು ಮಾಡಬೇಕು. ಮುಂದೆ ಏನಾಗತ್ತೆ ಅನ್ನೋದು ಅವಳಿಗೆ ಬಿಟ್ಟಿದ್ದು. ಇನ್ಮೇಲೆ ನನಗೆ ನೀನು, ನಿನಗೆ ನಾನು. ನಾವು ಎಷ್ಟು ದಿವಸ ಇದ್ದಿದ್ದು ಹೀಗೆ ಅಲ್ವಾ? ಸಾಯೋ ತನಕ ಹೀಗೆ ಇರೋಣ ಅಂತ ನಂದಿನಿಯವರ ಹಣೆಗೆ ಮುತ್ತಿಡ್ತಾರೆ ಅಶುತೋಷ್ ಅವರು. ಶ್ರೇಷ್ಠ ಮತ್ತೆ ಅಗಸ್ತ್ಯ ಅವರ ಮದುವೆ ತಯಾರಿ ಭರದಿಂದ ಸಾಗ್ತಾ ಇತ್ತು. ಅಶುತೋಷ್ ಮತ್ತೆ ನಂದಿನಿ ಅವರು ಮಗಳ ಮೇಲೆ ಇರೋ ಅಸಮಾಧಾನವನ್ನ ತೋರಿಸದೆ ಮಗಳ ಮದುವೆನ ಅದ್ದೂರಿಯಾಗಿ ಮಾಡೋಕೆ ನಿರ್ಧರಿಸಿದ್ರು. ಆದ್ರೆ ಶ್ರೇಷ್ಠಳಿಗೆ ಮಾತ್ರ ಅಪ್ಪ ಅಮ್ಮನ ಬಳಿ ಒಂದು ದಿವಸ ಕಳಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವರೆಲ್ಲರ ಮಧ್ಯೆ ಒದ್ದಾಡಿದ್ದು ಮಾತ್ರ ಅಗಸ್ತ್ಯ. ಮದುವೆ ಮಾಡ್ಕೋಬೇಕಾ ಬೇಡವಾ ಅನ್ನೋ ಗೊಂದಲದಲ್ಲೇ ಇದ್ದನೇ ವಿನಃ ಅಶುತೋಷ್ ಅವ್ರ ಬಳಿಯಾಗ್ಲಿ ನಂದಿನಿಯವರ ಬಳಿಯಾಗ್ಲಿ ವಿಷಯವನ್ನ ಪ್ರಸ್ತಾಪಿಸ್ಲೇ ಇಲ್ಲ. ಮದುವೆ ಹತ್ರ ಬರ್ತಾ ಇದ್ದಂತೆ ಅಶುತೋಷ್ ಅವರ ಮನದಲ್ಲೇನೋ ದುಗುಡ. ರಾತ್ರಿ ನಿದ್ದೆ ಮಾಡದೆ ಓಡಾಡ್ತಾ ಇದ್ದ ಪತಿಯನ್ನ ನೋಡಿ ನಂದಿನಿಯವರು ಅವರ ಬಳಿಗ್ ಬಂದು, ಯಾಕ್ರಿ ನಿದ್ರೆ ಬರ್ತಾ ಇಲ್ವಾ, ಏನಾಯ್ತು ಅಂತ ಕೇಳ್ತಾರೆ. ಯಾಕೋ ನಂದು, ಈ ಮದುವೆ ನಡೆಯುತ್ತೋ ಇಲ್ವೋ ಅನ್ನೋದೇ ಭಯ ಕಣೆ ನನಗೆ ಅಂತಾರೆ ಅಶುತೋಷ್. ನೀವೇನ್ರಿ ಹೀಗ್ ಮಾತಾಡ್ತಾ ಇದ್ದೀರಾ? ನಾವು ನೋಡಿರೋ ಹುಡುಗ ಆಗಿದ್ರೆ ಏನೋ ಭಯ ಇರುತ್ತೆ. ಅವರಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದಾರೆ ರೀ. ಹಾಗಿದ್ಮೇಲೆ ಮದುವೆ ನಿಲ್ಲೋ ಪ್ರಶ್ನೆನೇ ಇಲ್ಲ. ನೀವು ಸುಮ್ಸುಮ್ನೆ ನಿದ್ದೆ ಇಲ್ಲದೆ ಯೋಚನೆ ಮಾಡಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ. ಮದುವೆ ಬೇರೆ ಹತ್ರ ಬರ್ತಾ ಇದೆ, ಬನ್ನಿ ಹೋಗಿ ಮಲ್ಕೊಳ್ಳೋಣ ಅಂತಾರೆ ನಂದಿನಿ. 5 ನಿಮಿಷ ನಂದು, ನೀನ್ ಹೋಗಿ ಮಲ್ಕೋ, ಈಗ ಬರ್ತೀನಿ ಅಂತ ಅಶುತೋಷ್ ಅವರು ಹೇಳಿದಾಗ ನಂದಿನಿಯವರು ರೂಮಿಗೆ ಹೋಗ್ತಾರೆ ಮಲ್ಕೊಳ್ಳೋಕೆ. ಅಶುತೋಷ್ ಅವರ ಕಣ್ಣಲ್ಲಿ ಮಾತ್ರ ನೀರಿತ್ತು. ನಂದು, ಈ ಮದುವೆ ಒಂದ್ ವೇಳೆ ನಿಂತ್ರೆ ನಮ್ಮ ಮಗಳಿಗೆ ಮತ್ತೆ ಮದುವೆ ಭಾಗ್ಯನೇ ಇಲ್ಲ ಕಣೆ. ಅದಕ್ಕೆ ಈ ಭಯ. ಏನಾದ್ರೂ ಆಗ್ಲಿ ಈ ಮದುವೆ ಮಾಡೇ ಬಿಡ್ತೀನಿ, ನಿಲ್ಲೋಕಂತೂ ಬಿಡೋಲ್ಲ ಅಂದುಕೊಳ್ತಾರೆ ಮನದಲ್ಲೇ ಅಶುತೋಷ್ ಅವರು. ಮದುವೆ ದಿನ ಬಂದೇ ಬಿಟ್ಟಿತ್ತು. ಮನೆಯಲ್ಲಿ ಬಂಧು ಬಾಂಧವರೆಲ್ಲರೂ ಸೇರಿ ಸಂಭ್ರಮ ಇನ್ನೂ ಜೋರಾಗಿತ್ತು. ಶ್ರೇಷ್ಠ ಮುಖದಲ್ಲಿ ಆಗ್ಲೇ ಮದುಮಗಳ ಕಳೆ ಬಂದು ಬಿಟ್ಟಿತ್ತು. ಅವಳಿಗೆ ಶಾಸ್ತ್ರ ಸಂಪ್ರದಾಯ ಇಷ್ಟ ಇಲ್ಲ ಅಂದ್ರೂ ಅಗಸ್ತ್ಯನನ್ನ ಮದುವೆ ಆಗ್ಲೇಬೇಕು ಅನ್ನೋ ಆಸೆಯಿಂದ ಎಲ್ಲದಕ್ಕೂ ಒಪ್ಪಿಗೆ ಸೂಚಿಸಿದ್ಲು. ಮದುವೆ ಹಿಂದಿನ ದಿವಸ ಅರಿಶಿನ ಶಾಸ್ತ್ರ ಮತ್ತೆ ಮೆಹಂದಿ ಕಾರ್ಯಕ್ರಮ ಇತ್ತು. ಕುಟುಂಬದವರೆಲ್ಲರೂ ಸೇರಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರೆ ಶ್ರೇಷ್ಠಾಗೆ ಅದೆಲ್ಲ ಕಿರಿಕಿರಿ ಅನ್ನಿಸ್ತಾ ಇತ್ತು. ಅವಳು ಪಾರ್ಟಿ ಪಬ್ಬು ಅಂತ ಹೋಗ್ತಾ ಇದ್ದಿದ್ದೇ ಕಡಿಮೆ. ಅವಳಿಗೆ ಪರಿವಾರದವರ ಜೊತೆಗೆ ಬೆರೆಯೋ ಹವ್ಯಾಸವೇ ಇಲ್ಲ. ತಾನಾಯ್ತು ತನ್ನ ಪಾಡಾಯ್ತು ಅಂತ ಇರ್ತಾ ಇದ್ಲು. ಮನೆಗೆ ಒಬ್ಳೆ ಮಗಳಾಗಿದ್ರಿಂದಲೋ ಏನೋ ತುಂಬಾ ಜನ ಇದ್ ಕಡೆ ಅವಳು ಇರ್ತಾ ಇದ್ದಿದ್ದೇ ಕಡಿಮೆ ಸಮಯ.
ಮಾರನೇ ದಿನ ಬೆಳಿಗ್ಗೆ ಮದುವೆ ಹೊತ್ತಿಗೆ ಶ್ರೇಷ್ಠಳನ್ನ ಎಲ್ರೂ ಸೇರಿ ಅಂದವಾಗಿ ಅಲಂಕಾರ ಮಾಡಿ ಸೀರೆ ಉಡಿಸ್ತಾರೆ. ನಿಜವಾಗ್ಲೂ ಅವಳು ದೇವತೆಯಂತೆ ಕಂಡ್ಲು. ಯಾವಾಗ್ಲೂ ತುಂಡು ಬಟ್ಟೆ ಹಾಕ್ತಾ ಇದ್ದ ಶ್ರೇಷ್ಠಳಿಗೆ ಸೀರೆಲಿ ನಡೆಯೋಕ್ಕೂ ಕೂಡ ಆಗ್ತಾ ಇಲ್ಲ. ನಂದಿನಿಯವರು ಮಗಳನ್ನ ನೋಡಿ ಕಣ್ ತುಂಬಿಕೊಂಡು ದೃಷ್ಟಿ ತೆಗಿತಾರೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಮಗಳೇ ಅಂತ. ಮಾಮ್, ಇದೆಲ್ಲ ಯಾವಾಗ ರಿಮೂವ್ ಮಾಡ್ತೀನೋ ಅನ್ನಿಸ್ತಾ ಇದೆ, ಇನ್ನು ಎಷ್ಟು ಹೊತ್ತು ಅಂತ ಕೇಳ್ತಾಳೆ ಶ್ರೇಷ್ಠ. ಸ್ವಲ್ಪ ಹೊತ್ತು ಮಗಳೇ, ತಾಳಿ ಕಟ್ಟಿ ಸಪ್ತಪದಿ ತೊಳೆದ ಮೇಲೆ ಮತ್ತೆ ತೆಗೆಯುವಂತೆ, ಈಗ ಬಾ ಹೋಗೋಣ, ಮುಹೂರ್ತ ಹತ್ತಿರಕ್ಕೆ ಬರ್ತಾ ಇದೆ ಅಂತ ಶ್ರೇಷ್ಠಳನ್ನ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ. ಅಗಸ್ತ್ಯ ಮಾತ್ರ ಪರದಾಡ್ತಾ ನಿಂತಿದ್ದ. ಇಬ್ರು ಅಂತರ್ಪಟದ ಮುಂದೆ ನಿಂತಿದ್ರು. ಅಂತರ್ಪಟ ಸರಿದಾಗ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಅಗಸ್ತ್ಯನ ಮುಖದಲ್ಲಿ ಬೇಡ ಅನ್ನೋ ಭಾವ ಇತ್ತು. ಪುರೋಹಿತರು ಇಬ್ಬರ ಕೈಯಲ್ಲೂ ಹಾರ ಕೊಟ್ಟು ಹಾಕುವಂತೆ ಹೇಳ್ತಾರೆ. ನಂತರ ತಾಳಿಯನ್ನ ಹಿರಿಯರ ಆಶೀರ್ವಾದ ಪಡ್ಕೊಂಡು ಬರುವಂತೆ ಕುಟುಂಬ ಸದಸ್ಯರ ಒಬ್ಬರ ಕೈಯಲ್ಲಿ ಕೊಟ್ರು. ಎಲ್ಲರ ಆಶೀರ್ವಾದ ಪಡ್ಕೊಂಡು ಬಂದು ಪುರೋಹಿತರ ಕೈಯಲ್ಲಿ ಕೊಡ್ತಾರೆ ತಾಳಿಯನ್ನ. ಪುರೋಹಿತರು ಆ ತಾಳಿನ ಅಗಸ್ತ್ಯನ ಕೈಯಲ್ಲಿ ಕೊಟ್ಟು ಕಟ್ಟುವಂತೆ ಹೇಳಿ ಓಲ್ಗದವರಿಗೆ ಗಟ್ಟಿಮೇಳ ಅಂತ ಕೂಗಿ ಹೇಳ್ತಾರೆ. ಆದ್ರೆ ತಾಳಿ ಕಟ್ಟದೆ ಸುಮ್ಮನೆ ತಾಳಿನ ಕೈಯಲ್ಲಿ ಹಿಡ್ದಿದ್ದ ಅಗಸ್ತ್ಯನನ್ನ ನೋಡಿ ಅಶುತೋಷ್ ಅವರು, ಏನಪ್ಪಾ ಹಾಗ್ ನೋಡ್ತಾ ಇದೀಯಾ, ತಾಳಿ ಕಟ್ಟು ಅಂತ ಹೇಳ್ತಾರೆ. ಆಗ ಅಗಸ್ತ್ಯ, ಸಾರಿ ಅಂಕಲ್, ನಾನು ತಾಳಿ ಕಟ್ಟಲ್ಲ ಅಂತ ಜೋರಾಗಿಯೇ ಹೇಳ್ತಾನೆ. ಅಷ್ಟರವರೆಗೂ ಓಲಗದ ಸದ್ದು ಝಣಝಣ ಅಂತ ಇದ್ದ ಸಭೆ ನೀರವ ಮೌನವಾಯ್ತು. ನಂದಿನಿ ಅವರು ಅಗಸ್ತ್ಯ ಬಳಿಗೆ ಬಂದು, ಯಾಕಪ್ಪ ಹೀಗ್ ಮಾತಾಡ್ತಾ ಇದೀಯಾ ನೀನು? ಈಗ ತಾಳಿ ಕಟ್ಲಿಲ್ಲ ಅಂದ್ರೆ ನನ್ನ ಮಗಳ ಭವಿಷ್ಯ ಏನಾಗ್ಬೇಡ ಅಂತ ಕೇಳ್ತಾರೆ. ನಾನು ಈಗ ನಿಮ್ಮ ಮಗಳ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ನನ್ನ ಮಗು ಭವಿಷ್ಯ ಹಾಳಾಗತ್ತೆ ಅಂತ ಅಗಸ್ತ್ಯ ಹೇಳ್ದಾಗ ಅಶುತೋಷ್ ಮತ್ತೆ ನಂದಿನಿ ಅವರಿಗೆ ನಿಂತ ನೆಲವೇ ಕುಸ್ತಂತಾಗತ್ತೆ. ಅಗಸ್ತ್ಯನ ಮಾತನ್ನ ಕೇಳಿದ ಅಶುತೋಷ್ ಅವರು ಕಣ್ಣಲ್ಲಿ ನೀರ್ ತುಂಬಿಕೊಂಡು, ಯಾಕೋ ನನ್ನ ಮಗಳಿಗೆ ಮೋಸ ಮಾಡ್ದೆ ಅಂತ ಕೇಳ್ತಾರೆ. ಮೋಸ ಮಾಡಿದ್ದು ನಾನಲ್ಲ, ನಿಮ್ಮ ಮಗಳು. ನಾನು ಅವಳನ್ನ ಮದುವೆ ಆಗದೆ ಇದ್ರೆ ನನ್ನ ಮಗುನ ಸಾಯಿಸ್ತೀನಿ ಅಂದ್ಲು, ಅದಕ್ಕೆ ಇಲ್ಲಿ ತನಕ ಬಂದೆ. ಆದ್ರೆ ನಾನು ಮದುವೆ ಆದ್ರೂ ಅವಳು ನನ್ನ ಮಗುನ ಕೊಲ್ಲಲ್ಲ ಅಂತ ಏನ್ ಗ್ಯಾರಂಟಿ? ನಾನು ಬದುಕಿದ್ದೀನಿ ಅಂದ್ರೆ ನನ್ನ ಮಗುನೇ ಕಾರಣ. ಅವಳೇ ಇಲ್ಲ ಅಂದಮೇಲೆ ನಾನು ಯಾವ ಸೌಭಾಗ್ಯಕ್ಕೋಸ್ಕರ ಮದುವೆ ಆಗ್ಲಿ? ಅದಕ್ಕೋಸ್ಕರ ಇವಳನ್ನ ನಾನು ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ಅಗಸ್ತ್ಯ. ಅಷ್ಟೊತ್ತು ಸುಮ್ಮನಿದ್ದ ಶ್ರೇಷ್ಠ, ನೀನು ಈಗ ನನ್ನನ್ನು ಮದುವೆ ಆಗಿಲ್ಲ ಅಂದ್ರೆ ನಿಜವಾಗ್ಲೂ ಸಾಯಿಸ್ತೀನಿ ಅಂತ ಹೇಳಿದಾಗ ಅಷ್ಟೊತ್ತು ಹಲ್ಲು ಕಚ್ಚಿ ನಿಂತಿದ್ದ ಅಶುತೋಷ್ ಅವರು ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾರೆ.
ನಿನ್ನನ್ನ ನೀನು ಏನು ಅಂತ ಅನ್ಕೊಂಡಿದ್ಯಾ? ಸಾಯಿಸೋಕೆ ಇಂಥ ಮಗಳೇನಾ ನನಗೆ ಹುಟ್ಟಿದ್ದು? ನೀನು ಹೀಗೆ ಅಂತ ಗೊತ್ತಿದ್ರೆ ನಮಗೆ ಮಕ್ಕಳೇ ಕೊಡ್ಬೇಡ ದೇವ್ರೆ ಅಂತ ಬೇಡ್ಕೊಳ್ತಾ ಇದ್ದೆ ಅಂತಾರೆ ಕೋಪದಿಂದ ಅಶುತೋಷ್ ಅವರು. ಡ್ಯಾಡ್, ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ನನಗೆ ಇವನೇ ಬೇಕು ಅಂತಾಳೆ ಶ್ರೇಷ್ಠ. ಅಶುತೋಷ್ ಅವರು ಅಗಸ್ತ್ಯ ಬಳಿಗೆ ಬಂದು ನಿನ್ನ ಹೆಂಡತಿ ಅಂತ ಕೇಳಿದಾಗ ಅಗಸ್ತ್ಯ ಅವರ ಮಾತನ್ನ ತಡೆದು, ಇನ್ನು ಜೀವಂತವಾಗೇ ಇದ್ದಾಳೆ ಅಂಕಲ್, ಅವಳಿಗೆ ಏನೂ ಆಗಿಲ್ಲ ಅಂತ ಹೇಳಿದಾಗ ಅಶುತೋಷ್ ಅವರು ಅಗಸ್ತ್ಯನಿಗೆ ಕೈ ಮುಗ್ದು, ದಯವಿಟ್ಟು ನನ್ನ ಮಗಳು ಮಾಡಿರೋ ತಪ್ಪನ್ನ ಹೊಟ್ಟೆಗೆ ಹಾಕೊಳ್ಳಪ್ಪ, ನೀನಿನ್ನು ಹೊರಡು, ನಿನ್ನನ್ನ ನಾನು ಇನ್ನು ಇಕ್ಕಟ್ಟಲ್ಲಿ ಸಿಕ್ಕಿ ಹಾಕ್ಸಲ್ಲ ಅಂದಾಗ ಶ್ರೇಷ್ಠ ಕೋಪದಿಂದ ಡ್ಯಾಡ್ ಅಂತ ಕೂಗ್ತಾಳೆ. ಇನ್ನು ಒಂದೇ ಒಂದು ಶಬ್ದ ನಿನ್ನ ಬಾಯಿಂದ ಬಂತು ಇಲ್ಲೇ ಹೂತ್ ಹಾಕ್ಬಿಡ್ತೀನಿ ಅಷ್ಟೆ ಅಂತ ಅಶುತೋಷ್ ಅವರು ಹೇಳಿದಾಗ ಶ್ರೇಷ್ಠ ಕೋಪದಿಂದ ಹಾರ ತೆಗೆಯೋಕೆ ನೋಡ್ತಾಳೆ. ಆದ್ರೆ ಅಶುತೋಷ್ ಅವರು ಅವಳನ್ನ ತಡೆದು, ಒಂದು ನಿಮಿಷ ಇರು, ನೀನು ಮಾಡಿರೋ ತಪ್ಪಿಗೆ ನಾನು ನೋಡಿರೋ ಹುಡುಗನನ್ನ ನೀನು ಮದುವೆ ಆಗ್ಬೇಕು ಅಂತ ಅಶುತೋಷ್ ಅವರು ಸೀರಿಯಸ್ ಆಗಿ ಹೇಳ್ತಾ ಇದ್ರೆ, ಡ್ಯಾಡ್ ಅಂತಾಳೆ ಶ್ರೇಷ್ಠ. ಮಾತಾಡಬಾರ್ದು ಅಂದೆ ತಾನೆ ಅಂತ ಮಂಟಪದಿಂದ ಕೆಳಗಿಳಿದು ಸಭೆಯೆಲ್ಲನೂ ಹುಡುಕಾಡ್ತಾರೆ. ಆದ್ರೆ ನಂದಿನಿಯವರು ಮಾತ್ರ ಅಳ್ತಲೇ ಇದ್ರು. ಅವರು ಯಾವತ್ತೂ ಅಶುತೋಷ್ ಅವರು ಇಷ್ಟೊಂದು ತೀವ್ರವಾದ ಕೋಪ ಮಾಡ್ಕೊಂಡಿದ್ದನ್ನ ನೋಡೇ ಇರಲಿಲ್ಲ. ಆ ಫಂಕ್ಷನ್ನಲ್ಲಿ ಇರೋ ಒಬ್ಬನ ಕೈ ಹಿಡ್ಕೊಂಡು ಕರ್ಕೊಂಡು ಬಂದು ನಿಲ್ಲಿಸ್ತಾರೆ ಅಶುತೋಷ್ ಅವರು. ನೀನು ಅವತ್ತು ನನ್ನ ಹತ್ರ ಹೇಳಿದ್ದೆ ಅಲ್ವಾ, ನನ್ನ ಋಣ ತೀರಿಸ್ಬೇಕು ಅಂತ, ಈಗ ನೀನು ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಬೇಕು ಅಂತ ಅವನ ಕೈಯಲ್ಲಿ ತಾಳಿ ಕೊಡ್ತಾರೆ ಅಶುತೋಷ್ ಅವರು. ಆಗ ಆ ವ್ಯಕ್ತಿ ಏನು ಮಾತಾಡದೆ ಶ್ರೇಷ್ಠ ಕೊರಳಿಗೆ ತಾಳಿ ಕಟ್ಟೇ ಬಿಡ್ತಾನೆ. ಎಲ್ಲರ ಸಮ್ಮುಖದಲ್ಲಿ ಶ್ರೇಷ್ಠ ಮದುವೆ ನಡೆದು ಹೋಗುತ್ತೆ. ಆದ್ರೆ ತನಗೆ ಪರಿಚಯವೇ ಇಲ್ಲದ ವ್ಯಕ್ತಿಯ ಜೊತೆಗೆ ಅಗಸ್ತ್ಯನು ಅವರಿಬ್ಬರಿಗೂ ವಿಶ್ ಮಾಡಿ ಹೊರಟಿದ್ದ. ನಂದಿನಿ ಅವರು ಮಗಳನ್ನ ನೋಡಿ ಅಳ್ತಾ ಇದ್ರೆ ಶ್ರೇಷ್ಠ ಕಣ್ಣಲ್ಲಿ ಒಂದು ಹನಿ ನೀರು ಕೂಡ ಕಾಣಲಿಲ್ಲ. ಬದಲಾಗಿ ತಂದೆ ತಾಯಿಯ ಬಗ್ಗೆ ದ್ವೇಷ ಬೆಳೆಸ್ಕೊಂಡಿದ್ಲು ಅವಳು. ನಂದಿನಿ ಅವರು ಅಲ್ಲದೆ ಮದುವೆಗೆ ಬಂದಿದ್ದವರೆಲ್ಲರೂ ಒಂದು ಕ್ಷಣ ದಿಗ್ಭ್ರಾಂತರಾಗಿದ್ರು. ಯಾಕೆ ಅಂದ್ರೆ ಆ ಹುಡುಗ ಕುರೂಪಿಯಾಗಿದ್ದ. ಅದೇ ಕಾರಣಕ್ಕೆ ಅವನನ್ನ ಯಾವುದೇ ಸಮಾರಂಭಗಳಿಗೆ ಕರೆಸ್ತಾ ಇರಲಿಲ್ಲ. ಆದರೆ ಅಶುತೋಷ್ ಅವರಿಗೆ ಅವನು ಪ್ರಿಯವಾದ ವ್ಯಕ್ತಿಯಾಗಿದ್ದ. ಯಾಕೆ ಅಂದ್ರೆ ಅವರ ಕಾರ್ ಡ್ರೈವರ್ ಅವನೇ, ಅವರ ಎಲ್ಲ ಕೆಲಸಗಳಿಗೂ ಅವನೇ ಬೇಕು. ಮನೆ ಕೆಲಸದ ಆಳಿಗೆ ಮದುವೆ ಮಾಡಿಕೊಟ್ರೆ ಜನರಿಗೆ ಆಶ್ಚರ್ಯ ಆಗದೇ ಇರುತ್ತಾ? ವಿಧಿ ಅನ್ನೋದೇ ಹಾಗಲ್ವಾ, ನಾವು ಅನ್ಕೊಂಡಿರೋದನ್ನೇ ತಲೆ ಕೆಳಗೆ ಮಾಡಿಬಿಡತ್ತೆ. ಶ್ರೇಷ್ಠ ಅಂದುಕೊಂಡಿದ್ದೇ ಒಂದು, ಆದ್ರೆ ಆಗಿದ್ದೇ ಮತ್ತೊಂದು. ಅದಕ್ಕೆ ಅಲ್ವಾ ಅನ್ನೋದು ಹಣೆ ಬರಹ ಅಂತ. ಅದನ್ನ ಯಾವತ್ತಾದ್ರೂ ಬದಲಾಯಿಸೋದಕ್ಕೆ ಆಗತ್ತಾ?
ಶ್ರೇಷ್ಠ ಸ್ವಭಾವತಃ ಕೋಪಿಷ್ಟ ಅಹಂಕಾರದ ಹುಡುಗಿ.
ಅವಳನ್ನ ಬೇರೆ ಕಡೆ ಇಟ್ಟು ಓದಿಸ್ತಾ ಇರ್ತಾರೆ. ಆದ್ರೆ ಈಗ ಅವಳು ಮದುವೆ ಆಗಿರೋ ಒಬ್ಬನನ್ನ ಅವಳ ಮಗುನ ಸಾಯಿಸ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಮಾಡ್ಕೋಬೇಕು ಅನ್ಕೊಂಡಿರ್ತಾಳೆ. ಆ ವಿಷಯ ತಿಳಿದ ಅವಳ ತಂದೆ ಈಗ ಅವಳ ಮದುವೆ ನಿಂತ್ರೆ ಮತ್ತೆ ಅವಳಿಗೆ ಮದುವೆ ಯೋಗವೇ ಇಲ್ಲ ಅನ್ನೋದನ್ನ ತಿಳ್ಕೊಂಡಿದ್ದವರು ತಮ್ಮ ಮನೆ ಕೆಲಸದಲ್ಲಿ ಅವರಿಗೆ ಸಹಾಯವಾಗಿದ್ದ, ಅವರಿಗೆ ಜೊತೆಯಾಗಿದ್ದ ಹುಡುಗನ ಜೊತೆಗೆ ಶ್ರೇಷ್ಠ ಮದುವೆಯನ್ನ ಮಾಡ್ತಾರೆ. ಆದ್ರೆ ನೋಡೋಕೆ ಆ ಹುಡುಗ ಸುಂದರವಾಗಿ ಇರ್ಲಿಲ್ಲ. ಹಾಗಾದ್ರೆ ಮದುವೆ ಏನೋ ಆಗೋಯ್ತು, ಮುಂದೆ ಇವರಿಬ್ರ ಜೀವನ ಹೇಗಿರುತ್ತೆ ನೆಕ್ಸ್ಟ್ ಗೊತ್ತಾಗತ್ತೆ. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಪ್ರತಿದಿನ ಈ ಕತೆಯ ಒಂದು ಎಪಿಸೋಡ್ ಹಾಕ್ತೀನಿ.